ನಮಸ್ಕಾರ ಮಿತ್ರರೇ, hobby gardening and collection ಈ ಚಾನೆಲ್ನಲ್ಲಿ ನಿಮಗೆ ಮಗದೊಮ್ಮೆ ಸ್ವಾಗತ ಬಯಸ್ತಿದ್ದೇನೆ. ಮಿತ್ರರೇ, ನಾನು ಇವತ್ತು beans ಬೆಳೆಯ ಬಗ್ಗೆ ವಿಡಿಯೋ ಮಾಡ್ತಿದ್ದು, ಇದೊಂದು ಜನಸಾಮಾನ್ಯರಿಗೆ ಉಪಯೋಗಿಸಬಹುದಾದ ಕಡಿಮೆ ಬೆಲೆಯಲ್ಲಿ ಸಿಗಬಹುದಾದ ತರಕಾರಿಯದ್ದು ತರಕಾರಿಯಾಗಿದ್ದು ಧಾರಾಳ ಪ್ರಮಾಣದಲ್ಲಿ ವಿಟಮಿನ್, ಪ್ರೋಟೀನ್ ಒಳಗೊಂಡಿರುತ್ತದೆ. ಇದನ್ನು ಮುಖ್ಯವಾಗಿ ಬೇಸಿಗೆ ಮತ್ತು ಚಳಿಗಾಲಗಳಲ್ಲಿ ಸುಲಭವಾಗಿ ಬೆಳೆಸಬಹುದಾಗಿದೆ. ಆದರೆ ವಿಪರೀತ ಮಳೆಯು ಈ ಕೃಷಿಯನ್ನು ಸಂಪೂರ್ಣವಾಗಿ ಹಾಳು ಮಾಡಿಬಿಡ್ತದೆ. ಈ ಬೆಳೆಗೆ ಮುಖ್ಯವಾಗಿ ಫಲವತ್ತಾದ ಮಣ್ಣು ಬೇಕಾಗಿದ್ದು, ನೀರು ಬಸಿದು ಹೋಗುವ ಅಂದರೆ ವೆಲ್ ಡ್ರೈನ್ ಸಾಯಿಲ್ ಇದಕ್ಕೆ ಯೋಗ್ಯವಾಗಿರುತ್ತದೆ. ಇದರ ಬೇಸಾಯವನ್ನು ಬೀಜಗಳ ಬಿತ್ತುವ ಮೂಲಕ ಮಾಡಲಾಗ್ತದೆ. ಈ ಬೆಳೆಗೆ ಮುಖ್ಯವಾಗಿ ಸೂರ್ಯನ ಬಿಸಿಲು ಮುಖ್ಯವಾಗಿರುತ್ತದೆ. ಬೀಜಗಳನ್ನು ನಾಟಿ ಮಾಡುವಾಗ ಬೀಜದಿಂದ ಬೀಜಕ್ಕೆ ಎರಡು ಅಡಿ ಮತ್ತು ಸಾಲಿನಿಂದ ಸಾಲಿಗೆ ನಾಲ್ಕು ಅಡಿ ಅಂತರವನ್ನು ಕಾಯ್ದುಕೊಳ್ಳಬೇಕಾಗ್ತದೆ. ತಳಿಗಳಲ್ಲಿ ಮುಖ್ಯವಾಗಿ ಹತ್ತು ಹಲವಾರು ತಳಿಗಳಿದ್ದು, ಅದರಲ್ಲಿಯೂ ಮುಖ್ಯವಾಗಿ ನಮ್ಮ ಏರಿಯಾದಲ್ಲಿ ಅರ್ಕ ಸುವಿಧಾ ತಳಿಯು ಒಳ್ಳೆಯ ಇಳುವರಿಯನ್ನು ನೀಡುತ್ತದೆ ಮತ್ತು ಈ ತಳಿಯಲ್ಲಿ ರೋಗ ರೋಗ ನಿರೋಧಕ ಶಕ್ತಿಯು ಉತ್ತಮವಾಗಿದ್ದು, ನಾಟಿ ಮಾಡಿದ ಒಂದ್ ಒಂದೂವರೆ ತಿಂಗಳಲ್ಲಿ ಫಸಲು ಬರಲು ಆರಂಭ ಆಗ್ತದೆ ಮತ್ತು ಬೀನ್ಸ್ಗಳ ಗಾತ್ರ ಉತ್ತಮವಾಗಿರುತ್ತದೆ ಹಾಗೂ ರುಚಿಯಲ್ಲಿಯೂ ತುಂಬಾನೇ ಉತ್ತಮವಾಗಿರುತ್ತದೆ. ಈ ಬೆಳೆಗೆ ನೀರಾವರಿಯಲ್ಲಿ ಮುಖ್ಯವಾಗಿ ಡ್ರಿಪ್ಪಿಂಗ್ ಸಿಸ್ಟಮ್ ಅಂದರೆ ಹನಿ ನೀರಾವರಿ ಉತ್ತಮವಾಗಿರ್ತದೆ. ಇಲ್ಲಿ ಸಾವಯವ ಗೊಬ್ಬರದ ಒಟ್ಟಿಗೆ ಸ್ವಲ್ಪ ಮಟ್ಟಿಗೆ ರಾಸಾಯನಿಕ ಗೊಬ್ಬರ, ಕೆಮಿಕಲ್ ಫರ್ಟಿಲೈಸರ್ ಅನ್ನು ಉಪಯೋಗಿಸಬಹುದಾಗಿದೆ. ಇಲ್ಲಿಯೂ ಹುಳ ಮತ್ತು ರೋಗ ರುಜಿನಗಳ ಬಾಧೆ ಇದ್ದೇ ಇರ್ತದೆ. ಇದನ್ನು ಆದಷ್ಟು ಮಟ್ಟಿಗೆ ನೈಸರ್ಗಿಕವಾಗಿ ನಿರ್ ನಿರ ನಿಯಂತ್ರಿಸಬೇಕಾಗ್ತದೆ. ಹಟ್ಟು ಹತೋಟಿಗೆ ಬರದಿದ್ದಾಗ ಕೆಮಿಕಲ್ ಫಂಗಿಸೈಡ್ ಮತ್ತು ಪೆಸ್ಟಿಸೈಡ್ಗಳನ್ನು ರೋಗಗಳಿಗೆ ಅನುಸಾರವಾಗಿ ಸಿಂಪಡಿಸಬೇಕಾಗ್ತದೆ. ಇಲ್ಲಿ ಮುಖ್ಯವಾಗಿ ಎಲೆ ಚುಕ್ಕಿ ರೋಗ ಮತ್ತು ಕಾಂಡ ಕೊಳೆ ಕೊಳೆ ರೋಗ ಮುಖ್ಯವಾಗಿರ್ತದೆ. ಆರಂಭಿಕ ಹಂತದಲ್ಲಿ ಗುರುತಿಸಿ ಸರಿ ಸರಿಪಡಿಸಿಕೊಳ್ಳಬೇಕಾಗ್ತದೆ. ಇಲ್ಲವಾದಲ್ಲಿ ಈ ರೋಗಗಳನ್ನು ರೋಗಗಳು ಬಹುಬೇಗ ಹರಡಿಕೊಳ್ತದೆ. ಅಂದರೆ ಎಲ್ಲ ಕೃಷಿಗಳಂತೆ ಇಲ್ಲಿಯೂ ಇನ್ವೆಸ್ಟ್ಮೆಂಟ್ನ ಒಟ್ಟಿಗೆ ಇನ್ವಾಲ್ವ್ಮೆಂಟ್ ಕೂಡ ತುಂಬಾನೇ ಮುಖ್ಯವಾಗಿರ್ತದೆ. ನಮ್ಮ ಈ ಚಿಕ್ಕ ಮಾಹಿತಿ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿಕೊಳ್ಳಿ. ಇನ್ನು ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಕಮೆಂಟ್ ಮಾಡಿ ಹಾಗೂ ನಿಮ್ಮವರೊಂದಿಗೆ ಶೇರ್ ಮಾಡಲು ಮರೆಯಬೇಡಿ. ನಮ್ಮನ್ನು ಸಪೋರ್ಟ್ ಮಾಡಲು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you ಮಿತ್ರರೇ, thank you, ಧನ್ಯವಾದಗಳೊಂದಿಗೆ.